ಮೇಡಮ್ ಹೇಳಿ, ಪೋಸ್ಟರ್ ಅರ್ಧಾಕಿದ್ದಾರೆ, ಅಂದ್ರೆ ನೀವು ಹೇಳ್ದಂಗೆ ಕ್ಯಾನ್ಸಲ್ ಆಗಿದೆ, ಏನು ಹೇಳಿ?
ಪೋಸ್ಟರ್ ಬ್ಯಾನ್ ಆಗಿದೆ. ಇಷ್ಟೆಲ್ಲ ಆಗ್ತಿರ್ಲಿಲ್ಲ, ಮೇ ಬಿ ನಾವು ಮ- ಒಳಗೊಳಗೆ ಎಲ್ಲ ಸರಿ ಮಾಡ್ಕೋತಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ ಅನ್ಸುತ್ತೆ, ಬಟ್ ಆಗೋಯ್ತು. ಆ, ಈಗ ಅವ್ರ ಕ್ರಿಯೇಟಿವಿಟಿನ ಸ್ವಲ್ಪ ಅವ್ರಿಗೆ ಬೇಜಾರಾಗಿದೆ ಹೌದು, ಬಟ್ ಇದನ್ನ ಅವ್ರ ಎಕ್ಸ್ಪ್ಲನೇಷನ್ ಮೊದಲೇ ಕೊಡ್ತಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ ಅನ್ಕೋತೀನಿ.
ಮೇಡಮ್, ಈಗ ಬೇರೆ ಪೋಸ್ಟರ್ನು ಮಾಡ್ತಿದ್ದಾರೆ, ಆ ಪೋಸ್ಟರ್ ಬಗ್ಗೆ ಹೇಳಿ.
ನನ್ನ ಫಸ್ಟ್ ಲುಕ್ಕು ಈಗ ಅವರು ಮೊದಲು ತೋರಿಸಲ್ಲ ಅಂತ ಹೇಳಿದ್ರು, ಈಗ ತೋರಿಸ್ತೀನಿ ಅಂದಿದ್ದಾರೆ. ನಾವು ಒಳಗೆ ಮೀಟಿಂಗ್ ನಡಿಬೇಕಾದ್ರೂ ಅವ್ರು ಹೇಳಿದ್ರು ಈ ಥರ ಪ್ರಾಬ್ಲಮ್ಸ್ ಇತ್ತು ನನಗೆ ಫಸ್ಟು ಎರಡು ಮೂರು ಸಿನಿಮಾದಲ್ಲಿ ನನಗೆ ಆರ್ಟಿಸ್ಟ್ಗಳು ಕೇಳಿಕೊಂಡು ನನ್ನ ಪಾಯಿಂಟ್ ಆಫ್ ವ್ಯೂ ಏನಿದೆ ಅದು ಹಾಳಾಯಿತು. ಸೊ ಅದಕ್ಕೋಸ್ಕರ ನಾನು ಈಗ ಆ, ನಮ್ಮ ಆರ್ಟಿಸ್ಟ್ಗೆ ಏನಿದೆ ಅದು ತೋರಿಸಲ್ಲ ಅಂತ ಹೇಳಿದ್ರು. ಬಟ್ ಈಗ ನಂದು ಇದು ಸಿನಿಮಾ, ನಾನು ಒಂದು ಆರ್ಟಿಸ್ಟ್ ಅಂತ ಬಂದಮೇಲೆ ನಾನು ಪರ್ಮಿಷನ್ ತೊಗೊಳ್ಳಿ ನನ್ನ ಕಡೆಯಿಂದ ನಾನು ಎಲ್ಲೂ ಹೇಳಿಲ್ಲ. ನಾನು ಹೇಳ್ತಿರೋದು ನನಗೆ ತೋರಿಸಿ ಅಂತ ಹೇಳಿದೆ. ಅದನ್ನ ಇವತ್ತು ಒಪ್ಕೊಂಡಿದ್ದಾರೆ ಅವರು. ಚೇರ್ಮನ್ ಚೇಂಬರಲ್ಲಿ ಬಂದು ಅವ್ರು ದೊಡ್ಡವ್ರ ಮುಂದೆ ಒಪ್ಕೊಂಡಿದ್ದಾರೆ. I am really glad. ಈಗ ಮುಂದೆ ಏನಾಗುತ್ತೋ ನೋಡಬೇಕು.
ಮೇಡಮ್, ಪೋಸ್ಟರ್ ರೆಡಿ ಮಾಡುವಾಗ ನಿಮ್ಗೆ ಗೊತ್ತಿರಲಿಲ್ವಾ ನಿಮಗೆ?
ಇಲ್ಲ ಸರ್, ಇದು ಪೋಸ್ಟರ್ ರಿಲೀಸ್ ಆಗಿದ್ದ ದಿನ ನಾನು ಹೋಗಿ ಕಾಲ್ ಮಾಡಿದೆ, ಸರ್ ಯಾ ಸೂಪರ್ ಆಗಿದೆ ಇದು ಪೋಸ್ಟರ್. ನಾನು ಪರ್ಸ್ನಲ್ ಆಗಿ ಹೇಳಬೇಕು ಅಂದರೆ ಒಬ್ಬ ಆರ್ಟಿಸ್ಟ್ ಆಗಿ ನಾನು ನೋಡಬೇಕಾದ್ರೆ, ಈಗ ಪೋಸ್ಟರ್ ನೋಡಬೇಕಾದ್ರೆ ನಂಗೆ ತುಂಬ ಚೆನ್ನಾಗಿದೆ ಅಂತಲೇ ಅನಿಸ್ತು. ಯಾಕಂದರೆ ತುಂಬ ಡೆಪ್ತ್ ಇದೆ, ಆ ಮೀನಿಂಗ್ ತುಂಬ ಚೆನ್ನಾಗಿದೆ. ಬಟ್ ಈಗ ಎಲ್ಲರೂ ಆರ್ಟಿಸ್ಟ್ ಆಗಿರಲ್ಲ, ಒಂದು ಹತ್ತು ಜನ ನೋಡ್ತಾರೆ ಅಂದಾಗ ಅವ್ರು ಯೋಚನೆ ಮಾಡೋ ರೀತಿನೇ ಬೇರೆ ಇರುತ್ತೆ. ಸೊ ನಾನು ಎಲ್ರಿಗೂ ಉತ್ತರ ಕೊಟ್ಕೊಂಡು ಕುತ್ಕೊಳ್ಳೋ ಅಷ್ಟು ಪೇಷನ್ಸ್ ನನಗೂ ಇಲ್ಲ, ಆಗೋದೂ ಇಲ್ಲ. ಸೊ ಅದರಿಂದ ಇಷ್ಟೆಲ್ಲ ಪ್ರಾಬ್ಲಮ್ ಆಯಿತು, ಈಗ ಸರಿ ಹೋಗಿದೆ.
ಮೇಡಮ್, ಆ ಸೀನ್ಸು ಪೋಸ್ಟರ್ ಇವಾಗ ಸಿನಿಮಾದಲ್ಲಿ ಇರುತ್ತಾ ಇರಲ್ಲ?
ಸೀನ್ಗಳು ಅಂತ ಬಂದಾಗ ಇಲ್ಲಿ ಅಂಥ ಸೀನ್ಗಳು ಯಾವುದೂ ಇಲ್ಲ.
ಓಕೆ.
ಮೀನಿಂಗ್ ತುಂಬ ಇದೆ, ಒಂದೊಂದು ಸೀನಿಗೂ ಒಂದು ತುಂಬ ಮೀನಿಂಗ್ ಇದೆ. ಸಿನಿಮಾ ನೋಡಿದಾಗ ಅಥವಾ ನಾವು ಶೂಟ್ ಮಾಡ್ತಿರ್ಬೇಕಾದ್ರೂ ನಮ್ಗೆ ತುಂಬ ಚೆನ್ನಾಗಿ ಅರ್ಥ ಮಾಡಿಸ್ತಾರೆ, ಗೊತ್ತಾಗ್ತಿದೆ, ತುಂಬ ಚೆನ್ನಾಗಿ ಬರ್ತಿದೆ ಸಿನಿಮಾ. ಬಟ್ ಈ ಪೋಸ್ಟರ್ ಎಲ್ಲೂ ಕಾಣಿಸ್ಕೊಳ್ಳಲ್ಲ ಅನ್ಸುತ್ತೆ, ಇಷ್ಟು ಇದೆಲ್ಲ ಆದಮೇಲೆ ಈ ಥರ ಕಾಣಿಸಲ್ಲ ಅನ್ಸುತ್ತೆ. ಆ್ಯಂಡ್ ಈ ಥರ ಸೀನ್ಗಳು ಯಾವುದೂ ಇಲ್ಲ.
Okay madam, thank
Karale ಸಿನಿಮಾದ ನಿರ್ದೇಶಕ ಅವಿರಾಮ್ ಕಂಠೀರವ ಮಾತಾಡ್ತೀನಿ. ಇವತ್ತೇನು ಇದೊಂದು ವಿವಾದ ವಾಣಿಜ್ಯ ಮಂಡಳಿವರೆಗೂ ಬಂದಿದೆ, ಇದಕ್ಕೊಂದು ಸುಖಾಂತ್ಯವಾಗಿ ಕೊನೆಗಂಟು. ಆದರೆ ಇದರಲ್ಲೊಂದು ಮನ್ಸಿಗೆ ತುಂಬ ಬೇಜಾರಾಗಿದ್ದೇನೆಂದ್ರೆ, ನನ್ನ ಕ್ರಿಯೇಟಿವಿಟಿಗೆ ಒಂದು ಧಕ್ಕೆ ತರೋ ಥರ ಅಂತ ನನಗೆ ಎಲ್ಲೋ ಒಂದು ಅನ್ನಿಸ್ತು. ಯಾಕೆಂದ್ರೆ ಒಂದು ಸಣ್ಣದಾಗಿ ಯೋಚನೆ ಮಾಡಿ ಆಲೋಚನೆ ಮಾಡಿ ಮಾಡಿದ್ದಂಥ ಪೋಸ್ಟರ್ ಅಲ್ಲ ಅದು. ಅದು ಆದರೆ ಆ ಪೋಸ್ಟನ್ನ ಹರಿದಾಕಿದಾಗ ನನಗೆ ನನ್ನ ಮಗುನೇ ಒಂದು ಕಳ್ಕೊಂಡಂತ ಒಂದು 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 ಅದೊಂದು ತುಂಬಾ ಒಂದು ಒಂದು ಫೀಲ್ ಆಯ್ತು. ಯಾಕೆಂದ್ರೆ ಪ್ರತಿಯೊಬ್ಬ ನಿರ್ದೇಶಕನಿಗೂ ತನ್ನ ಚಿತ್ರ ಒಂದು ಒಂದು ಮಗು ಇದ್ದಂಗೆ, ಅದು ಹೊಟ್ಟೆನಲ್ಲೇ ಕಿವುಚಾಗ್ದಂಗೆ ಅದೊಂದು ನನಗೆ ಅದೊಂದು ಫೀಲ್ ಆಯ್ತು. ಬಟ್ ಮೋರ್ ಓವರ್ ಏನಾಗುತ್ತೆ ನೋಡಿ, ಒಬ್ಬ ನಿರ್ದೇಶಕನಿಗೆ ಒಂದು ಸ್ವಾತಂತ್ರ್ಯ ಬೇಕು, ಒಂದು ಇಂಡಿಪೆಂಡೆಂಟ್ ಆಗಿ ಅವ್ನು ಥಿಂಕ್ ಮಾಡ್ಬೇಕು, ಅವ್ನಿಗೆ ಏನ್ ಬೇಕು ಅನ್ನೋದೊಂದು ಕ್ಲಾರಿಟಿ, ಒಂದು ಚಿತ್ರಕ್ಕೆ ಏನ್ ಬೇಕು, ತಾನು ಏನ್ ಮಾಡ್ತಾ ಇದೀನಿ ಅನ್ನೋದೊಂದು ಕ್ಲಾರಿಟಿ ಒಬ್ಬ ನಿರ್ದೇಶಕನಿಗೆ ಇರುತ್ತೆ. ಅದನ್ನ ನಾನು ಎಲ್ಲ ಆರ್ಟಿಸ್ಟ್ಗೂ ತಗೊಂಡೋಗಿ ಮತ್ತೆ ಎಲ್ಲರಿಗೂ ಅದನ್ನ ವೈಯಕ್ತಿಕವಾಗಿ ಅದನ್ನ ರಿಪ್ರೆಸೆಂಟ್ ಮಾಡ್ತಾ ಅದನ್ನ ಅರ್ಥ ಮಾಡ್ಸಕ್ಕಾಗಲ್ಲ. ಆ ತರ ನಿಟ್ಟಿನಲ್ಲಿ ಇದೊಂದು ವಿವಾದ ಸೃಷ್ಟಿ ಆಯ್ತು. ಆ ನೆಕ್ಸ್ಟ್ ಅಷ್ಟೇ, ನೆಕ್ಸ್ಟ್ ಈ ಪೋಸ್ಟರ್ ಏನಿದೆ ಇದಕ್ಕಿಂತ ಇನ್ನು ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಅರ್ಥಗರ್ಭಿತವಾಗಿರುತ್ತೆ. ಆಮೇಲೆ ಒಂದು ಪೋಸ್ಟರ್ ಹೋಗ್ಬೋದು, ಬಟ್ ನನ್ನ ತಲೆಯಲ್ಲಿ ಈ ತರದ್ದೆಲ್ಲ ನೂರೆಂಟು ಕ್ರಿಯೇಟಿವಿಟಿ ಇದೆ. ಯಾಕೆಂದ್ರೆ ನನಗೊಂದು ಕ್ಲಾರಿಟಿ ಇದೆ. ಮತ್ತೆ ನಿರ್ಮಾಪಕ ಬಂದು ಒಬ್ಬ ನಿರ್ದೇಶಕನ ನಂಬಿ ಒಂದು ಸಿನಿಮಾ ಮಾಡಿರ್ತಾರೆ. ಯಾಕಂದ್ರೆ ನಮ್ಮ ಐಡಿಯಾಲಜಿ ಏನಿರುತ್ತೆ ಅನ್ನೋದು ಅವ್ರಿಗೆ ನಾವು ನೀಟಾಗಿ ಪ್ರೆಸೆಂಟ್ ಮಾಡಿರ್ತೀವಿ. ಆ ಐಡಿಯಾಲಜಿ ಪ್ರಕಾರ ನಾನು ಸಿನಿಮಾನ ಜನಕ್ಕೆ ಪ್ರೆಸೆಂಟ್ ಮಾಡ್ಬೇಕಾಗತ್ತೆ. ಆಮೇಲೆ ನಾನು ಎಲ್ಲರಿಗೂ ಸ್ಯಾಟಿಸ್ಫೈ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, because ಇಲ್ಲಿ ಎಲ್ಲರಿಗೂ ಒಬ್ರೊಬ್ರಿಗೆ ಒಂದೊಂದ್ ಥರ ಅಭಿರುಚಿ ಇರುತ್ತೆ. ಸೊ ನನಗೆ ಬೇಕಾಗಿರೋ ಥರದ್ದೇ ನೆಕ್ಸ್ಟ್, ಮತ್ತೆ ಸಿನಿಮಾಗೆ ಬೇಕಾಗಿರೋ ಥರ. ನನಗೆ ಅಂದ್ರೆ ಸಿನಿಮಾ, ಸಿನಿಮಾ ಅಂದ್ರೆ ನಾನು ಅಷ್ಟೇ. ಆ ಕರಳೆಗೆ ಯಾವ ಥರ ಬೇಕು, ಯಾವ ಥರ ನಾನು ಸ್ಟ್ರಾಂಗ್ ಆಗಿ ಪ್ರೆಸೆಂಟ್ ಮಾಡಬೇಕು ಅನ್ನೋದು ನನಗೆ ಗೊತ್ತಿದೆ. ಅದೇ ಥರದ್ದು ಇನ್ನೊಂದು ಪೋಸ್ಟರ್ ಹೊರಗಡೆ ಬರುತ್ತೆ. ಅದು ಇಲ್ಲಿವರೆಗೂ ಈ ಪೋಸ್ಟರ್ಗೆ ಸಪೋರ್ಟ್ ಮಾಡಿದ್ದಂಥ ಎಲ್ಲರಿಗೂ ನಾನು ತುಂಬಾ ಕೃತಜ್ಞತೆ, ಧನ್ಯವಾದ ತಿಳಿಸ್ತೀನಿ. ಆಮೇಲೆ ಯಾರಿಗಾದ್ರೂ ಹರ್ಟ್ ಆಗಿರೋ ಈ ಪೋಸ್ಟಿಂದ ಅದಕ್ಕೆ ಸಾರಿ ಕೇಳಕ್ಕಾಗಲ್ಲ. ಯಾಕೆ ಕೇಳಕ್ಕಾಗಲ್ಲ ಅಂದ್ರೆ ನಿಮ್ಮ ದೃಷ್ಟಿಕೋನ ಸರಿ ಇರ್ಲಿಲ್ಲ ಅಷ್ಟೇ. ದೃಷ್ಟಿಕೋನ ಸರಿ ಇದ್ರೆ ಖಂಡಿತ ಎಲ್ಲ ಸರಿಯಾಗಿರುತ್ತೆ. ಅಲ್ಲೇ ಒಂದು ತಾಯಿ ಮಗುವಿನ ಸಂಬಂಧನ ತೋರ್ಸಕ್ ಕೊಟ್ಟಿದ್ದೆ ನಾನು ಅಲ್ವಾ, ಅಲ್ಲಿ ಬೇರೆ ಸೆಕ್ಷುವಲಿ ನಾನು ಎಕ್ಸ್ಪ್ಲಾಯ್ಟ್ ಮಾಡಿದ್ನ, ಆ ಥರದ್ದಂತ ಇರ್ಲಿಲ್ಲ. ಅದು ನೀವೇಂತಕ್ಕೆ ಅದನ್ನ ಬೇರೆ ತರ ನೋಡ್ತೀರಾ ಅಂದ್ರೆ ಅದೇನು ಹೇಳ್ತಾರೆ ನೋಡಿ, ಹಳೆಗಾದ ಕಾಮಾಲೆ ಕಣ್ಣು ಎಲ್ಲ ಹಳದಿ ಕಾಣುತ್ತೆ ಅಂತ, ಆ ತರ ಅಷ್ಟೇ. ಅದು ಅದು ಸರಿಯಾಗಿತ್ತು ನನ್ನ ದೃಷ್ಟಿನಲ್ಲಿ. ಮೋರೋವರ್ ನಿಮಗೆ ಯಾರಿಗಾದ್ರೂ ಅಂದ್ರೆ ಇದು ಸರಿ ಇರ್ಲಿಲ್ಲ ಅಂತ ಅನ್ಸಿದ್ರೆ for time being thank you, ನಿಮಗೂ ಒಂದು thank you ಹೇಳ್ತೀನಿ. ಯಾಕೆಂದ್ರೆ ಇರ್ಲಿ, ಆ, ಕೆಲವು ಸಲ ಸೋಲ್ಬೇಕಾಗತ್ತೆ, ನಾನು ಏಂತಕ್ಕೆ ಸೋತೆ ಅಂತ ಮುಂದಿನ ದಿನದಲ್ಲಿ ಗೊತ್ತಾಗುತ್ತೆ. Thank you.
Cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಗಾಗಿ ಎಸ್ ಎಸ್ ಟಿವಿ ನಿಮ್ಮೊಂದಿಗೆ.